ಇದು ನನ್ನ ಹೆಂಡತಿ ಬರೆದಿರುವ ಲೆಟರ್. ಇದನ್ನು ಓದ್ತಾ ಇದ್ರೆ ಅವಳ ನೆನಪು ಕಾಡುತ್ತಿರುತ್ತೆ. ಈ ಕೊರೆಯ ಬಿಸಿಲಲ್ಲೂ ತಂಪಾಗಿ ಬರುತ್ತಾಳೆ. ಲೆಟರ್ನಲ್ಲಿ ಏನೋ ಸರ್ಪ್ರೈಸ್ ಇದಲ್ಲ. ಇನ್ನೆರಡು ತಿಂಗಳು ನಿನ್ನ ಬಿಟ್ಟು ಎಲ್ಲಿ ಹೋಗೋದಿಲ್ಲ. ಸುರೇಶ್, ಏನಿದೆ ಲೆಟರ್ನಲ್ಲಿ?
ನಮ್ಮಮ್ಮ ಬರ್ದಿದ್ದಾಳ ಕಣೋ, ನನ್ನನ್ನು ನೋಡಿ ತುಂಬಾ ದಿನ ಆಯ್ತಲ್ಲ, ಅದಕ್ಕೆ ಊರಿಗೆ ಬಾ ಅಂತ ಲೆಟರ್ ಬರ್ದಿದ್ದಾರೆ. ಎಸ್ ಎಸ್ ಸುಮಿತ್, ನಿನಗೆ ಯಾರು ಲೆಟರ್ ಬರ್ದಿಲ್ವೇನೋ?
ನನಗೂ ಬರ್ದಿದ್ದಾರೆ ಕಣೋ, ನನ್ನ ತಂಗಿ ಬರ್ದಿದ್ದಾಳೆ.
ಏ- ಏನ್ ವಿಶೇಷ ಅಂತೆ?
ಅವಳು ಕಾಲೇಜಿನಲ್ಲಿ ಏನೋ ಫಂಕ್ಷನ್ ಇದೆ ಅಂತ ನನ್ನನ್ನು ಆಗಿ ಕರೆದಿದ್ದಾಳೆ.
ಹೋಗಿ ಬಿಟ್ಟು ಬಾ.
ತುಂಬಾ ಖುಷಿಯಾಗಿದೆ ಕಣೋ, ಮತ್ತೆ ನಮ್ಮ ಊರಿಗೆ ಹೋಗೋಕೆ. ಪ್ರೀತಮ್, ನಿನಗೆ ಯಾರು ಲೆಟರ್ ಬರ್ದಿದ್ದಾರೆ? ಈ ಸಾರಿನೂ ಲವ್ ಲೆಟರ್ ಇಲ್ಲ ಲೀವ್ ಲೆಟರ್?
ಲವ್ ಲೆಟ್ರೇ ಕಣೋ.
ಓ.
ಸುಮ್ನಿರು. ನಾ ಕಾಲೇಜ್ನಲ್ಲಿ ಇರ್ಬೇಕಾದ್ರೆ ಒಂದು ಹುಡುಗಿ ನನ್ನನ್ನು ಪ್ರೀತಿಸುತ್ತಿದ್ದಳು. ನಾನು ಅವಳನ್ನ ಪ್ರೀತಿಸುತ್ತಿದ್ದೆ. ಆಮೇಲೆ ನಾನು ಆರ್ಮಿಗೆ ಸೆಲೆಕ್ಟ್ ಆದರ ನಂತರವೂ ಕೂಡ ಅವಳು ನನ್ನನ್ನು ಪ್ರೀತಿಸುತ್ತಿದ್ದಳು. ಇದರದ್ದೇ ಲೆಟರು. ಈ ಸಲ ಊರಿಗೆ ಹೋದಾಗ ಅವಳ ಅಪ್ಪ ಅಮ್ಮನ ಜೊತೆ ಮಾತಾಡಿ ಮದುವೆ ಆಗ್ಬೇಕಂತ ಅನ್ಕೊಂಡಿದ್ದೇನೆ.
All the best, all the best.
ಏ ಏ ಅಥರ್ವ, ನಿನಗೆ ಯಾರು ಲೆಟರ್ ಬರ್ದಿಲ್ಲವೇನು?
ನ- ನಮ್ಮಮ್ಮ ಬರ್ದಿದ್ದಾರೋ ನನಗೆ ಮದುವೆ ಅಂತೆ. ಈ ಸಲ ಊರಿಗೆ ಹೋದ್ರೆ ಮದುವೆ ಮಾಡೇ ಕಳ್ಸೋರಂತೆ. ಫೋಟೋ ನೋಡು ಹೇಗಿದ್ದಾರೆ.
ಏ ತುಷಾರ್, ನಿನ್ನ ಮದುವೆ ಆದ ನಂತರ ಒಂದು ತಿಂಗಳು ಕೂಡ ನಿನ್ನ ಹೆಂಡತಿ ಜೊತೆ ಕಾಲ ಕಳೆದಿಲ್ಲವೇನು? ಪಾಪ ಎಷ್ಟು ಬೇಜಾರು ಮಾಡಿಕೊಂಡಿರುತ್ತಾಳೆ. ಇದಾರು ಈಗಾದರೂ ಹೋಗಿ ಒಂದು ತಿಂಗಳು ಹೋಗಿ ಬಿಟ್ಟು ಬಾ.
ಇಲ್ಲ ಕಣೋ, ನೀನ್ ಬೇರೆ ಅಮ್ಮ ನೋಡಿಲ್ಲ, ತುಂಬಾ ಮಿಸ್ ಮಾಡ್ಕೋತಿದ್ದಾಳೆ. ಒಂದು ತಿಂಗಳ ರಜೆಯಲ್ಲಿ ಮನೆಯಲ್ಲಿ ಆಯಾಗಿ ಇದ್ದು ಬಾ.
ಹುಷಾರು, ನಮಗೆ ನಮ್ಮ ಹೆತ್ತ ತಾಯಿನೇ ನಮ್ಮ ದೇಶ ಕಣೋ. ನಮ್ಮ ತಾಯಿ ಸೇವೆ ಸೇವೆ ನಮ್ಮ ದೇಶ ಸೇವೆ ಅಂತ ಕಾಣುತ್ತದೆ. ನೀ- ನೀವು ಬರುವ ತನಕ ನಮ್ಮ ದೇಶ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳುತ್ತೇವೆ.
ಹೋಗಿ ಬಿಟ್ಟು ಬಾ.
ಸರಿ, ಬನ್ನಿ ಹೋಗೋಣ. ಯಾವಾಗ ಬಂದ್ರಿ? ಈಗ ತಾನೇ ಬಂದೆ. ಏನದು ಸರ್ಪ್ರೈಸ್ ಅಂತ ಹೇಳಿದಿ?
ಅದು ರೀ, ಅದು
ಅದನಾ ಸರ್ಪ್ರೈಸ್? ಹೂ, ಅಂತೂ ನಮ್ಮ ಮನೆಗೆ ಹೋಗ್ಲು ಮಹಾಲಕ್ಷ್ಮಿ ಬರ್ತಾ ಇದ್ದಾಳು.
ಮಹಾಲಕ್ಷ್ಮಿ ಅಲ್ಲ, ಕೃಷ್ಣ ಬರ್ತಿದ್ದಾನೆ.
ಇಲ್ಲ ಕಣೆ, ನಮಗೆ ನಮ್ಮ ಮನೆಗೆ ಪುಟ್ಟ ಮಹಾಲಕ್ಷ್ಮಿ ಬರ್ತಾ ಇದ್ದಾಳೆ. ಅವಳನ್ನು ರಾಣಿ ತರ ನೋಡ್ಕೋತೀನಿ.
ಇಲ್ಲ ರೀ, ಗಂಡು ಮಗುನೇ ಆಗೋದು. ಪುಟ್ ಪುಟ್ಟ ಡ್ರೆಸ್, ನಿಮ್ ತರ ಯೋಧಾನೆ ಮಾಡೋದು.
ಇಲ್ಲ ಕಣೆ, ನಮ್ಗೆ ಹೆಣ್ ಮಗುನೇ ಆಗೋದು.
ಇಲ್ಲ ರೀ.
Hello, yes sir, okay sir.
ರೀ, ಏನಾಯ್ತು? ಯಾರ್ದು ಫೋನು?
ಶತ್ರು ದೇಶದವರು ನಮ್ಮ ನಾಡಿನ ಗಡಿ ಮೇಲೆ ಆಕ್ರಮಣ ಮಾಡಿದ್ದಾರೆ. ನಾನು ಈಗಲೇ ಅಲ್ಲಿಗೆ ಹೋಗಲೇಬೇಕು. ನೀನು ಅಳಬಾರದು.
ನನಗೆ ಅಳು ಬಂದಂಗೆ ಆಗ್ತಾ ಇದೆ.
ನೀನು ಅಳಲ್ಲ ಅಂತ ಭಾಷೆ ಕೊಡು. ಬರ್ತೀನಿ.
Hello, Missus Tushar speaking. ಅಮ್ಮ ಭಾರತ ಮಾತೆ, ನನ್ನ ಗಂಡ ಸತ್ತಿಲ್ಲ, ಅವರು ವೀರ ಸ್ವರ್ಗ ಪಡೆದುಕೊಂಡಿದ್ದಾರೆ. ನನ್ನ ಗಂಡಂತರ ಯೋಧನ ಕೊರತೆ ಯಾವತ್ತೂ ಆಗಲ್ಲ. ಆ ಭಾರತ ಮಾತೆ, ನನ್ನ ಗಂಡ ಸತ್ರು ಪರವಾಗಿಲ್ಲ, ಆದರೆ ನನ್ನ ಗಂಡಂತರ ಯೋಧನ ಕೊರತೆ ಯಾವತ್ತೂ ಆಗಲ್ಲ. ಬಲ ಭಾರತ್ ಮಾತಾ ಕಿ, ಬಲ ಭಾರತ್ ಮಾತಾ.